ಜಗಜ್ಜಾಹೀರಾಗಿದೆ. ಈ ಸರ್ಕಾರ ಎಂತದ್ದು ಅಂತೇಳಿ ನಾನು ನೋವು ಮಾಡಂತ ನೋವಿನಿಂದ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಈ ಹಿಂದೆ ರೌಡಿಗಳಿಗೆ ಇನ್ಯಾರಿಗೋ ಕೊಲೆ ಮಾಡಬೇಕು ಅಂತ ಹೇಳಿದ್ರೆ ರೌಡಿಗಳನ್ನು ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ರು, ಅವರಿಗೆ ವಿಳ್ಳೆ ಕೊಡ್ತಾ ಇದ್ರು, ಸುಪಾರಿ ಕೊಡ್ತಾ ಇದ್ರು. ಇವತ್ತು ಸರ್ಕಾರನೇ ಸುಪಾರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ನ್ಯಾಯನ ಅನ್ಯಾಯನ ಕೇಳಿದ್ರೆ, ಸರ್ಕಾರಿ ಪ್ರಾಯೋಜಿತಂತ ಕೊಲೆ ಅಂತ ಹೇಳಿದ್ರೆ ನ್ಯಾಯನ ಅನ್ಯಾಯನ ನೀವೇ ಹೇಳಿ ನೋಡಿ ಅಧ್ಯಕ್ಷರೇ. ಇಲ್ಲಿ ಬೇರೆ ಯಾರು ಅಲ್ಲ ಕೊಲೆ ಮಾಡಿರೋದು.
ಸರ್ಕಾರ ಯಾವ ರೀತಿ
ಯಾಕೆ ಅಂತ ಹೇಳ್ತೀನಿ ನಾನು.
ಸರ್ಕಾರದ ಮೇಲೆ
ಸರ್ಕಾರ ಇಡಿನ ಸುಪಾರಿ ತಗೊಂತದೆ.
ಯಾಕೆ ಅಂತ ನಾನು ಹೇಳ್ತೇನೆ.
ನಿಮ್ಮ ಬಿಜೆಪಿ ಸರ್ಕಾರ ಇಡಿ
ನೋಡಿ, ನಾನು ಮಾತಾಡ್ತಾ ಇದ್ದೇನೆ.
ನಿಮ್ಮ ಬಿಜೆಪಿ ಸರ್ಕಾರ
ಸರ್ಕಾರದ ಮೇಲೆ ಕೇಳ್ತಾ ಇದೀಯಾ?
ಯಾವ
ಸರ್ಕಾರದ ಮೇಲೆ ಯಾಕೆ ಕೇಳ್ತಾ ಇದ್ದೀರಾ?
ಪ್ರಕರಣದ ಬಗ್ಗೆ ಮಾತಾಡ್ರಿ.
ಸರ್ಕಾರದ ಮೇಲೆ ಕೇಳ್ತಾ ಇದ್ದೀರಾ?
ಅನಿಸಿಕೆ ಮಾತಾಡ್ರಿ.
ಸುಮ್ಮನೆ
ಅವ್ರು ಹೇಳ್ತಾ ಇದ್ದಾರೆ ಬಿಡಿ, ಅವ್ರು ನೀವ್ ಹೇಳಕ್ಕಾಗಿಲ್ಲ, ಅವ್ರು ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಕ್ಷಮೆ ಕೇಳಕ್ಕೆ ಅವ್ರಿಗೆ ಸರ್ಕಾರದ ಮೇಲೆ ಯಾಕೆ ಕೂರಿಸ್ತಾ ಇದ್ದೀರಾ?
ನಿಮ್ಮ ಸರ್ಕಾರ
ಸರ್ಕಾರ
ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಸರ್ಕಾರ
ಹೌದು,
ಇದಕ್ಕೆ ನೋವಾಗ್ತಾ ಇರೋದು ನನಗೆ.
ಹೇಳಕ್ಕಾಗ್ಲಿಲ್ಲ ಅವ್ರು. First time M L A
ಏನ್ ಮಾತಾಡೋದು ಕರೆಕ್ಟಾಗಿ ಮಾತಾಡ್ರಿ.
ನೀವು ಕೂತ್ಕೊಳ್ರಿ, ನೀವೇ ಎಲ್ಲದಕ್ಕೂ
ಇಲ್ಲಿ ನಾವೇನೆ ಅವ್ರು ಹೇಳ್ತಿದ್ದಾರೆ, ನಾವೇ ಸರ್ಕಾರ ಕರ್ತವ್ಯ ತೆಗಿಬೇಕಾಗ್ತದೆ.
ಸರ್ಕಾರ ಮಾತಾಡಬಾರ್ದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಸರ್ಕಾರ ಸುಪ- ಅಧ್ಯಕ್ಷರೇ ಅಧ್ಯಕ್ಷರೇ, ಸರ್ಕಾರ ಸುಪಾರಿ ಕೊಟ್ಟಿದ್ರೆ ಅದು ಕಡತದಿಂದ ತೆಗಿಬೇಕಾಗ್ತದೆ.
ಪೊಲೀಸ್ ಸುಮ್ಮನೆ ಮಾಡಿ.
ಮಾತಾಡಕತ್ತಾರ, ಅವ್ರಿಗೆ ಹತ್ತು ನಿಮಿಷ ಮುಗಿಸ್ತಾರ. ಆಯ್ತು ಆಯ್ತು, ಕೂತ್ಕೊಳ್ರಿ.
ಅಧ್ಯಕ್ಷ,
ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳ್ತಿದ್ದಾರೆ ಅವ್ರು, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಲ್ಲ.
ತೆಗಿಬೇಕು.
ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳ್ತಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಲ್ಲ.
ಪದ ಅಲ್ಲೆಲ್ಲೂ ಕೂಡ ಸರ್ಕಾರದ ಬಗ್ಗೆ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಇಲ್ಲ.
ಆಯ್ತಾಯ್ತು. ಕೂತ್ಕೊಳ್ರಿ.
ಅವರೇ ಶಿವಮೊಗ್ಗದವ್ರು ಹೇಳಿ ಅದನ್ನ.
ಸ- ಕೂತ್ಕೊಳ್ರಿ.
ಅಧ್ಯಕ್ಷರೇ,
ಅದಕ್ಕೆ ಹೇಳ್ತಾ ಇದ್ದೀನಿ ನರೇಂದ್ರ ಸ್ವಾಮಿ ಅವರೇ.
ಅಧ್ಯಕ್ಷರೇ, ಒಂದ್ ಸ್ವಲ್ಪ ಈ ಕಡೆ ನೋಡಿ.
ಶಿವಮೊಗ್ಗದಲ್ಲಿ ನಡೆದಿರುವಂತ ಕೊಲೆ, ಅವನು ಆತ್ಮಹತ್ಯೆ ಮಾಡ್ಕೊಂಡಿರಬಹುದು.
ಒಂದ್ ನಿಮಿಷ ನೀವು ಒಂದ್ ನಿಮಿಷ- ಒಂದ್ ನಿಮಿಷ ಈ ಜಾಗ ಕೇಳಿ.
ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರೇರಣೆ ಕೊಟ್ಟಿರುವಂತದ್ದು ಈಗ ದಲಿತ ವಿರೋಧಿ ಸರ್ಕಾರ.
ಒಂದೇ ನಿಮಿಷ ತಡ್ರಿ.
ಒಂದ್ ನಿಮಿಷ.
ಒಂದೇ ನಿಮಿಷ ತಡ್ರಿ, ಹೇಳ್ರಿ.
ಅಧ್ಯಕ್ಷರೇ, ನಾವು ಯಾವಾಗಲೂ ಎದ್ ನಿಂತ್ರೆ ಏನಾದ್ರೂ ಒಂದು ಪಾಯಿಂಟ್ ಆಫ್ ಆರ್ಡರ್ ಮೇಲೆ ಎದ್ ನಿಂತ್ಕೋತೇನೆ. ನೀವು ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಇದನ್ನ ಚರ್ಚೆಗೆ ತೆಗೆದುಕೊಂಡಿದ್ದೀರಿ.
ಹೌದು.
ಕಾಲ ನಿಗದಿ ಮಾಡಿದ್ದೀರಿ.
ಹೌದು.
ಇವತ್ತು ಮೂರು ದಿವಸ ಆಯ್ತು. ಅದಕ್ಕೆ ಬೇರೆಯವರು ಎಲ್ಲ ಲೀಡರ್ಸ್ ಆಫ್ the opposition ಏನ್ ಮಾತಾಡಬೇಕು ಮಾತಾಡಿದ್ದಾರೆ. ಬೇಗ ಬೇಗ ಮುಖ್ಯಮಂತ್ರಿ ಅವ್ರದ್ದು ಅದಕ್ಕೆ ಉತ್ತರ ಕೊಡ್ತಾರೆ, ಮುಗಿಸ್ರಿ ಇದನ್ನ. ಇದನ್ನ ಏನು ಎಂತ ತೌಡ್ ಕೊಟ್ಟು ಕೆಲಸ ಮಾಡಕ್ ಕೂತೀವ ಇಲ್ಲಿ? ಬೇರೆ ಏನು ಕೆಲಸ ಇಲ್ಲ ನಮಗೆ.
ಆಯ್ತು.
ಹಾ, ಏನ್ ಸ್ವಾಮಿ ಇದು?
ಈಗ ಈಗ ಮುಗಿಸ್.
ಆಮೇಲೆ ಅವರು ಸುಪಾರಿ ಕೊಡುತ್ತೆ ಸರ್ಕಾರ ಅಂತ ಹೇಳ್ತಾರ, ನೀವು ಅದನ್ನ ಒಪ್ತೀರಾ?
ಇರೋ ಸತ್ಯ ಸಂಗತಿ
ಏನ್ರಿ ಇದು ಭಾಷೆನಾ ಇದು?
ಎಲ್ಲಾರು
ತಿಳಿಸ್ತಾ ಇದ್ದಾರೆ.
ಟೀಕೆ ಮಾಡೋದು ಬೇಡ.
ಈ ಭಾಷೆಗಳನ್ನ
ನಿಮಗೆ
ಮಾನ್ಯ ಅಧ್ಯಕ್ಷ ಹೇಳಿ ಅವ್ರಿಗೆ, ಏನೇನೋ ಮಾತಾಡ್ತಾ ಇದ್ದಾರೆ ಅವರು.
ಅನುಭವಿಸ್ತಾ ಇದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ.
ಅವ್ರು ಹೇಳ್ತಾ ಇದ್ದಾರೆ.
ಯಾವ ಸರ್ಕಾರದ ಬಗ್ಗೆ ಹೇಳಿಲ್ಲ.
ಅದಕ್ಕೊಂದು ಮಿತಿ ಇದೆ
ಸರ್ಕಾರದ ವ್ಯವಸ್ಥೆ ಎಷ್ಟು ಕೆಟ್ಟಿದೆ, ಯಾವ ಪರಿಸ್ಥಿತಿ ಬಂದಿದೆ ಅನ್ನೋದ್ರ ಬಗ್ಗೆ ಅವ್ರು ಬೆಳಕು ಚೆಲ್ತಾ ಇದ್ದಾರೆ. ಇವ್ರು ಯಾಕೆ personal ಆಗಿ ತಗೋಬೇಕು?
ಎಲ್ಲದಕ್ಕೂ ಮಾತಾಡಬಾರ್ದು.
ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಾರ.
ಕೂರ್ಸಿ.
ನರೇಂದ್ರ ಸ್ವಾಮಿ ಅವರೇ.
ನೀವು ನನಗೆ ಉತ್ತರ
ಕೂರ್ಸಿ ಅವ್ರನ್ನೆಲ್ಲ ಕೂರ್ಸಿ.
ಅರವಿಂದ್ ಅವರೇ, ನಮ್ ಸರ್ಕಾರದಲ್ಲಿ ಪ್ರವೃತ್ತಿ ಇಲ್ಲ ಅಂದ್ರೆ ನಿಮ್ ಸರ್ಕಾರದಲ್ಲಿ
ಹೇಳಕ್ಕಾಗ್ಲಿಲ್ಲ ಅವ್ರು ಹೇಳಿದ್ದಾರೆ.
ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ. ನಿಮ್ಮ ಸರ್ಕಾರ ಇದ್ರು ನಮ್ಮ ಸರ್ಕಾರ ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ.
ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತ ಪರಮಾನು
ಸರ್ಕಾರಿ ವ್ಯವಸ್ಥೆ
ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡ್ತಾರೆ. ಅವ್ರದ್ದು ಮುಗಿದ ತಕ್ಷಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು
ಅಧ್ಯಕ್ಷರನ್ನ ಹೇಳುವಂತಹದ್ದು ತಾತ್ಪರ್ಯ ನೋಡಿ, ಇಲ್ಲಿ ಎಲ್ಲಾ ಸದಸ್ಯರು ಇಲ್ಲೇನ್ ಕೂತೀವಿ, ಬಹಳ ಜವಾಬ್ದಾರಿವಾದಾಗಿರ್ತಕ್ಕಂತಹ ಸದಸ್ಯರು ಬಂದಿದ್ದೇವೆ.
ಓಕೆ.
ಇಲ್ಲಿ ಹರಟೆ ಹೊಡೆಯಕ್ ಬಂದಿಲ್ಲ. ತನಿಖೆ ನಡೀತಾ ಇದೆ. ಏನ್ ಯಾರಿಗೆ ಶಿಕ್ಷೆ ಆಗ್ಬೇಕಾಗುತ್ತೆ, ಮುಖ್ಯಮಂತ್ರಿ ಅದಕ್ಕೆ ಉತ್ತರ ಕೊಡ್ತಾರೆ.
ತಾವು ಹೋಮ್ ಮಿನಿಸ್ಟರ್ ಆಗಿದ್ದವರು, ತಾವು ಹೋಮ್ ಮಿನಿಸ್ಟರ್ ಆಗಿದ್ದವರು ಸುಪಾರಿ ಅನ್ನೋದು ಒಪ್ಕೋತೀರಾ?
ಮನಸ್ಸು ಬಿಚ್ಚದಂಗೆ ಇದನ್ನ ರಾಜಕಾರಣ ಮಾಡ್ತಾ ಕೂತ್ಕೊಳ್ಳೋದಲ್ಲಿ
ಸುಪಾರಿ ಕೊಟ್ಟಿದ್ರು ಅಂತ ಒಪ್ಕೋತೀರಾ ಹೇಳಿ ನೀವೇ?
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಬಿಡಿ.
ನೀವು ಗೃಹ ಸಚಿವರಾಗಿದ್ದವ್ರು ಹೇಳಿ ಅದನ್ನ ಒಪ್ಕೋತೀನಿ ಅಂತ.
ಮತ್ತೆ ಬೇರೆ ಏನಾಗಿದೆ ಈಗ?
ಬೇರೆ ಪದ ಹೇಳಿ.
ಒಂದು ಒಂದು ವರ್ಷದಲ್ಲಿ ಆ
ನೀವು ಮಾತಾಡ್ಬೇಕಾರೆ ಇಚ್ಛೆ ಬಂದಂಗೆಲ್ಲ
ನಿನಗೆ ಯಾವ ಸಂತೋಷ
ನಿಗಮದಲ್ಲಿ
ಉಪಯೋಗಿಸ್ಬೇಕು ಅಂತಲ್ಲ.
ಅಣ್ಣ,
ಕಣ್ಣೆತ್ತಿ ನೋಡ್ಲಿಲ್ಲ ನೀವು.
ಸುಪಾರಿ ಅಂದ್ರೇನು?
ನಿನಗೆ ಯಾವ್ದು ಯಾವ ಸಂತೋಷ ಆಗುತ್ತೆ ಆ ಪದನೇ ಹೇಳಪ್ಪ. ನಿನಗೆ ಯಾವ್ದು ಖುಷಿ ಆಗುತ್ತೆ ಆ ಪದನೇ ಹೇಳು.
ಹಾ ಸರಿ ಸರಿ, ಮುಗಿಸ್ರಿ ನೀವು.
ನಿನಗೆ ಬೇಡ, ಕೈ ಮುಗಿ ಕೂತ್ಕೊಳ್ಳೋಣ, ನಿಮಿಷ ಕೂತ್ಕೊಳ್ಳೋಣ, ಕೂತ್ಕೊಳ್ಳಿ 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 ದಯವಿಟ್ಟು.
ಈ ಕಡೆ ನೋಡ್ರಿ ಅಧ್ಯಕ್ಷ ಚನ್ನಬಸಪ್ಪರ, ಈ ಕಡೆ ನೋಡ್ರಿ, ನನ್ ಕಡೆ ನೋಡ್ರಿ, ನೀವು ಅಲ್ಲಿ
ಮಾನ್ಯ ಅಧ್ಯಕ್ಷರೇ,
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ
ಮಾತಾಡ್ಬೇಡ್ರಿ.
ಮಾತು ಮಾತಿಗೆ ಮಧ್ಯೆ ಬರಬಾರ್ದು.
ಅಂತ ಹೇಳಿ ಮಹದೇವಪ್ಪನವರೇ ಹೇಳಿದ್ದಾರೆ. ಅನ್ಪಾರ್ಲಿಮೆಂಟ್ ವರ್ಡ್ ಆದ್ರೆ ತೆಗೆದಾಕ್ಲಿ.
ಯಾವ್ದು ಅನ್ಪಾರ್ಲಿಮೆಂಟ್ರಿ ವರ್ಡು?
ನೀವು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀರಿ.
ಅಲ್ಲ ಜ್ಞಾನೇಂದ್ರ ಅವರೇ, ಕೂತ್ಕೊಳ್ರಿ, ತಾವು ಕೂತ್ಕೊಳ್ರಿ.
ಮನುವಾದ, ಮನುಸ್ಮೃತಿ ನಿಮ್ಮ ಆಚರಣೆ, ನಿಮ್ ಧರ್ಮ ಗ್ರಂಥ
ನೋಡಿ ನೋಡಿ, ನೀವು
ಇಲ್ಲ,
ಮನುಸ್ಮೃತಿ, ನಿಮ್ಗೆ
ಆ ಆ
ಕೂತ್ಕೊಳ್ರಿ ನೀವು. ಅವ್ರು ಮಾತ್ ಇತರ
ಯಾವತ್ತು ಸಂವಿಧಾನದ ಬಗ್ಗೆ
ವಾಲ್ಮೀಕಿ ನಿಗಮದ
ಸದಸ್ಯರು ಮಾತಾಡ್ತಾ ಇದಾರ.
ಗೌರವ ಇಲ್ಲ, ಮನುಸ್ಮೃತಿನೇ ಬೇಕು ನಿಮ್ಗೆಲ್ಲ.
ಹಗರಣದಲ್ಲಿ ಇವರು ಆ ಸಮುದಾಯದಿಂದ ಬಂದಿರತಕ್ಕಂಥವ್ರು ಈ ರೀತಿ ಅಡ್ಡ
ಹೌದು ಹೌದು, ಅದಕ್ಕೆ ನಮಗೆ ನೋವಾಗುತ್ತೆ ರೀ.
ಅಲ್ಲಲ್ಲ,
ತಡೆಯುವಂತ ಕೆಲಸ ಮಾಡ್ತಾ
ನೀವ್
ಅದ್ರ ಬಗ್ಗೆ
ಇದ್ದಾರೆ.
ಯಾಕೆ ಅದನ್ನೇ ಉಪಯೋಗಿಸ್ತೀರಾ?
ಸಾಕಷ್ಟು ಚರ್ಚೆ ಆಗಿದೆ, ತಾವು ಕೂತ್ಕೊಳ್ರಿ, ತಾವು
ಇವ್ರಿಗೆ ಏನಾಗಿದೆ ಗೊತ್ತಿಲ್ಲ.
ಆಯ್ತು, ಬೇರೆ ಪದ ಉಪಯೋಗಿಸಕ್ ನಿಮ್ಗೆ ಏನೋ ತೊಂದ್ರೆ?
ಮಾತಾಡಿದಿರಿ, ಸದಸ್ಯರೇ
ಏ ಸುಮ್ನಿರ್ರಿ.
ಏ ಗೌರವ ಉಪಯೋಗಿಸಕ್ ಬರಲ್ಲ.
ಮಾತಾಡ್ತಾ ಇದಾರ. ನಾರಾಯಣ ಸ್ವಾಮಿ,
ಮೊನ್ನೆ ಸಭಾಧ್ಯಕ್ಷರೇ,
ನರೇಂದ್ರ ಸ್ವಾಮಿ, ಮಾದಿಗ ಅಂತ ಉಪಯೋಗಿಸಿ ಅಂತ
ನರೇಂದ್ರ ಸ್ವಾಮಿ ಅವ್ರು ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಏ
ನಿಮ್ಮ ಸಂಘಟನೆಗಳೇ ಹೇಳ್ತವೆ.
ಸುರೇಶ್ ಬಾಬು
ಬಬಣ, ಏ ಬಬಣ ಒಂದ್ ನಿಮಿಷ ಇರೋ,
ಯಾಕೆ ಅದನ್ನ ಮಾಡ್ತಾ ಇದೀವಿ ನೀವು? ಜಾತಿ ಜಾತಿ ಮಧ್ಯೆ ಸಂಘರ್ಷ ಇಟ್ಟಿದ್ರ, ಅವ್ರಿಗೆ
ಇಲ್ಲಿ
ಬಬಣ ಬಬಣ ಒಂದ್ ನಿಮಿಷ ಇರೋ.
ಮೀಸಲಾತಿ ಕೊಡ್ತಾ ಇಲ್ಲ. ದಯಮಾಡಿ
ಯಾರು ಮೀಸಲಾತಿ
ಸರ್, ತಾವು
ಅವರೇ ಮಾದಿಗ ಅಂತ ನಮ್ಮನ್ನ ಕರಿ ಅಂತ ಹೇಳ್ತಾರೆ ಒಂದ್
ಯಾರು ಕೊಡ್ತಾ ಇಲ್ಲ ಮೀಸಲಾತಿ?
ಜ್ಞಾನೇಂದ್ರ ಅವರೇ
ಕಡೆ
ನೀವು
ಕೂತ್ಕೊಳ್ರಿ, ಅವ್ರು ಮಾತಾಡ್ರಿ.
ಸಂಘಟನೆಗಳು.
ಮೀಸಲಾತಿ ಯಾರು ಕೊಡ್ತಾ
ಇದಕ್ಕೆ ಏನಾದ್ರು
ನೀವ್ಯಾರು
ಇಲ್ಲ
ಒಂದು ರೆಮಿಡಿ ಹುಡುಕಿ
ಮಾತಾಡಕ್ಕೆ?
ರೇ,
ಸರ್ಕಾರದಲ್ಲಿ.
ಈಗ
ಮೀಸಲಾತಿ ಸಂವಿಧಾನದಲ್ಲೇ
ಅದನ್ನ ಬಿಟ್ಬಿಟ್ಟು ನೀವು ಇಲ್ಲಿ ದಲಿತ
ಬಂದಿದೆ
ಜಾತಿ
ಅಂತಕ್ಕಂಥದ್ನ ಅದನ್ನ ಎಲ್ಲರೂ
ಆಯ್ತು ಬಿಡು ಬಬಣ,
ಸರ್
ಒಪ್ಪಿಸಿ ಉಚ್ಚಾರಣೆ ಮಾಡ್ತೀವಿ.
ನೋಡಿ. ನೀವು
ಅದನ್ನ
ಬಬಣ ಆಯ್ತು ಬಿಡು ಬಬಣ,
ಪದ ಪದ
ದಯಮಾಡಿ ನೀವು ಇದನ್ನ
ತಾವು ಮುಗಿಸ್ರಿ.
ಪದಪ್ರಯೋಗಗಳ ಪದಪ್ರಯೋಗಗಳ ಬಗ್ಗೆ ನಿಮ್
ಆಯ್ತು ಬಿಡು.
ಮಾನ್ಯ ಅಧ್ಯಕ್ಷರೇ, ನಾನೇನಾರು ಹೇಳಿದ್ರೆ
ಸದಸ್ಯಗಳನ್ನ ಹೇಳ್ಕೊಡಿ ಮೊದಲು.
ಎಲ್ಲರಿಗಿಂತ ಅವರೇ ಜಾಸ್ತಿ ಮಾತಾಡಿರೋದು,
ಬೇಜಾರಾಗತ್ತೆ ಇವರಿಗೆಲ್ಲ.
ಇಲ್ಲ, ಅವ್ರು ಅವ್ರು ಕೂತ್ಕೊಂಡಿದ್ದಾರೆ, ತಾವು ತಾವು ಎದ್ದಿರಿ ಈಗ.
ಎಲ್ಲರಿಗಿಂತ ನೀವು ಜಾಸ್ತಿ.
ಅವ್ರು ಕೂತ್ಕೊಂಡಿದ್ದಾರೆ, ತಾವು ಮಾತಾಡ್ರಿ.
ನಾನು ಅದಕ್ಕೆ ಹೇಳಿದೆ, ಯಾವ ಮೂರು ತನಿಖಾ ಸಂಸ್ಥೆಗಳು
ಹಾ, ಮಾತಾಡ್ರಿ ಮಾತಾಡ್ರಿ.
ಯಾವ ಮೂರು ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದೆ, ಆ ತನಿಖೆಗೆ ಅಡ್ಡ ಬರುವಂತ ಸಂಗತಿಗಳನ್ನ ನಾನು ಮಾತಾಡ್ತಾ ಇಲ್ಲ.
ಏ ಚನ್ನೋಣ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಚನ್ನೋರೆ, ಒಂದ್ ನಿಮಿಷ.
ಏನ್ ಸರ್ ಅಧ್ಯಕ್ಷರೇ?
ಸಭಾಧ್ಯಕ್ಷರೇ, ಈ ಸುಪಾರಿ ಅಂದ್ರೆ ಏನು?
ಅದನ್ನ ತೆಗೆಸ್ ಹಾಕ್ಬೇಕು, ತೆಗೆದು ಹಾಕ್ಸಿದವಿ.
ಅಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಅವ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಎರಡೇ
ನನ್ಗೆ ಅರ್ಥ ಆಗಿಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಆ ಶಬ್ದವನ್ನು
ಹೇಳ್ತೀನಿ ಹೇಳ್ತೀನಿ
ನಿಮಿಷ ಅದಕ್ಕೆ ಬರ್ತಾರೆ ಅವ್ರು.
ತೆಗೆದು ಹಾಕ್ಸಿದವಿ
ಹೇಳ್ತೀನಿ ನಾನು ಆಮೇಲೆ.
ಇನ್ನು ಸ್ಟಾರ್ಟ್ ಮಾಡಿದಷ್ಟೇ, ಅದೇನು ಅಂತ ಹೇಳ್ತಾರೆ, ಕೇಳ್ಕೊಳ್ಳಿ.
ಮೊನ್ನೆ ಸಚಿವ್ರೆ,
ನಾನೇ ನಿಮ್ಮ ಹತ್ರ ಬಂದು ಹೇಳ್ತೀನಿ.
ಏ
ಎರಡೇ ನಿಮಿಷದಲ್ಲಿ
ಸಚಿವ್ರೆ,
ಈ ಇದು ಪಾರ್ಲಿಮೆಂಟ್ರಿ ವರ್ಡ್,
ಬರ್ತಾರೆ, ತಡ್ಕೊಳ್ಳಿ. ನೀವೇನ್ ಕೇಳ್ತಾ ಇದ್ದೀರಿ ಅದನ್ನು ಉತ್ತರ ಕೊಡ್ಲಿಕ್ಕೆ
ಸಚಿವ್ರೆ,
ಇದು ಅನ್ಪಾರ್ಲಿ
ನಿಂತಿದ್ದಾರೆ, ಹೇಳ್ತಾರೆ.
ಅದನ್ನ
ಏ
ಎರಡು ನಿಮಿಷ, ಎರಡು ನಿಮಿಷ
ತಾವು
ನಾನ್ ಕೇಳ್ತಾ ಇರೋದು
ಕೂತ್ಕೊಳ್ಳಿ.
ಅದನ್ನ ತೆಗೆದು ಹಾಕ್ಸಿದವಿ.
is it A parliament?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಈಗ.
ಸುಪಾರಿ ಅಂದ್ರೆ ಏನು? ಅದಕ್ಕೆ ಡೆಫಿನಿಷನ್ ಕೊಡ್ಬೇಕು ಫಸ್ಟ್.
ತಾವ್ ತಾವ್
ಕೊಡ್ತಾರ್ರಿ,
What is ಸುಪಾರಿ?
ತಾವ್
ಏ
ನಿಂತಿದ್ದಾರೆ ಇನ್ನು.
ಕೂತ್ಕೊಳ್ರಿ,
ಏ ಅಣ್ಣ,
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ಎರಡ್ ನಿಮಿಷದಲ್ಲಿ ಅವ್ರು ಮುಗಿಸ್ತಾರೆ,
ಇನ್ನು ನಿಂತಿದ್ದಾರೆ, ನೀ
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ಕೂತ್ಕೊಳ್ರಿ.
ತಡ್ಕೋ ಅಣ್ಣ, ನೀನ್ ಸ್ವಲ್ಪ ತಡ್ಕೋ, ಎರಡೇ
ನಾನ್
ಏ ಮಂತ್ರಿ
ನಿಮಿಷ.
ಏ ನಾನು ಅವ್ರ ಹತ್ರ ರೇ ನಾನು ಅವ್ರ ಹತ್ರ ಕೇಳ್ಬಿಟ್ಟು ಕೇಳ್ತಾ ಇದ್ದೀನಿ, ನೀನ್
ಎರಡೇ ನಿಮಿಷ ಪಾಯಿಂಟ್ ಬರ್ತಾರೆ ಅವರು. ಮಾತಾಡ್ತಾರೆ, ಕೂತ್ಕೊಳ್ರಿ.
ಸನ್ಮಾನ್ಯ ಸಚಿವರೇ,
ಕೇಳಿಲ್ಲ, ನೀನ್ ಕುತ್ಕೋ ಸುಮ್ನೆ.
ಅದನ್ನ ಕೇಳಲಿಕ್ಕೆ ನಿಮ್ಗೆ ಕಷ್ಟ ಆಗುದೇನು?
ಇಲ್ಲ ಇಲ್ಲ, ತಾವು ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ,
ಏನ್ರಿ?
ತೆಗೆದು
ನಿಮ್ಗೆ ಯಾಕೆ ಕಷ್ಟ ಆಗುದು?
ಸುಪಾರಿ ಅಂದ್ರೆ ಏನು
ಹಾಕ್ಸಿದ
ಅವ್ರು ಏನ್ ಹೇಳ್ತಾರೆ ಕೇಳ್ಕೊಳ್ಳಿ.
ಫಸ್ಟ್ ಅದು ಹೇಳ್ಬೇಕು ಸಭಾಧ್ಯಕ್ಷರೇ.
ಎರಡು ನಿಮಿಷ ಕೂತ್ರೆ ಸಾಕು, ಪೂರ್ತಿ ಸುಪಾರಿ
ಇದಾದ್ಮೇಲೆ ಇದಾದ್ಮೇಲೆ ಕೇಳ್ತೀನಿ.
ಹೇಳ- ಹೇಳಿದ ಹೇಳಿದವಿ
ಶಬ್ದ
ಈಗ ನಮ್ಮ
ತಾವು ಕುತ್ಕೊಳ್ರಿ.
ಅನ್ಪಾರ್ಲಿಮೆಂಟರಿ ಯಾಕಾಗುತ್ತೆ?
ಚನ್ನು ಅವರು ಸುಪಾರಿ ಅಂತ
ಇವರು
ಅವ್ ಎರಡು ನಿಮಿಷ
ಹೇಳಿದ್ರು.
ಸುಮ್ಮನೆ ಮನ್ಸಿಗೆ ಬಂದು ಮಾತಾಡ್ತಾ ಇದ್ದಾರೆ.
ಮುಗಿಸಿ ತಾವು ಸನ್ಮಾನ್ಯ
ಯಾರ್ ಮನ್
ಒಟ್ಟು ಈ ಚರ್ಚೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ.
ಯಾರ್ ಮನ್ಸಿಗೆ ಬಂದ್ ಮಾತಾಡ್ತಾರೆ ರೇ?
ಮುಂದೋಗ್ಬಾರ್ದು ಅಂತ, ಈ ಚರ್ಚೆ ಮುಂದೋಗ ಹೋಗ್ಬಾರ್ದು ಅಂತ ಹೇಳಿ ವ್ಯವಸ್ಥಿತವಾದಂತ ತಂತ್ರ ಇದು.
aragajnanendra ಅವರೇ, ನೀವು ಮನ್ಸಿಗೆ ಬಂದಂಗ್ ಮಾತಾಡ್ತಾರ, ನಾನಲ್ಲ ನಾನಲ್ಲ ನಾನ್ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲ ಸುಪಾರಿ.
ಕುತ್ಕೊಳ್ರಿ ಹಿರಿಯ ಸದಸ್ಯರು ತಾವು. ತಾವು ತಾವು ಎರಡು ನಿಮಿಷದಲ್ಲಿ ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ.
ನಾನು ಈ ಸಭಾ ಸದಸ್ಯನ ಕೇಳ್ತಾ ಇದ್ದೀನಿ, ನನ್ನ ಹಕ್ಕು ಅದು. ಸುಪಾರಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಇದ್ರಲ್ಲಿ ಏನು ಇದ್ರಲ್ಲಿ ಏನು ಇದು ತಪ್ಪೇನೈತೆ ಇದ್ರಲ್ಲಿ?
ಮಾನ್ಯ ಅಧ್ಯಕ್ಷರೇ,
ನೋಡಿ, ಪದೇ ಪದೇ ಇದನ್ನ ಈ ರೀತಿ ಡಿಸ್ಟರ್ಬ್
Is it parliamentary word?
ಸುರೇಶ್ ಅವರ
ಮಾಡಿ
Is it is it
ವಯಸ್ಸಿನಲ್ಲಿ
ಪಾರ್ಲಿಮೆಂಟ್ರಿ ವರ್ಡ್ ಬಿಟ್ರೆ
ಅವ್ರ
parliamentary
ಬೇರೆ
ನಿಮ್ಗಿಂತ ಬಹಳ
word?
ವರ್ಡೇ ಇಲ್ಲ.
ಚರ್ಚೆಗೆ ಅಡ್ಡ ಹಾಕುವಂತ ಒಂದು ತಂತ್ರ ಅಷ್ಟೇ, ಬೇರೆ ಏನಿಲ್ಲ.
ಸುಪಾರಿ ಅಂದ್ರೆ ಏನು? ಏನ್ ನನಗೆ ಯಾಕೆ ಜ್ಞಾನ ಇಲ್ಲ? ಇನ್ನ ನಿಮ್ಗಿಲ್ಲ ಅಷ್ಟೇನೆ.
ಮಾನ್ಯ ಸಚಿವರೇ, ಅದ ಅದ್ರ ಬಗ್ಗೆ ಈಗಾಗಲೇ ತೀರ್ಪು
ಏ ಅಣ್ಣ,
ಯಾರು?
ಕೊಟ್ಟಾಗಿದೆ,
ಏ ಸುರೇಶ್, ಆಮೇಲೆ ಮಾತಾಡ್ತೀನಿ ನಿಮ್ಮ
ನಾನು ಅದಕ್ಕೆ ಕೇಳ್ತಾ ಇರೋದು.
ಕೇಳ್ರಿ.
ಹತ್ರ.
ನಾನು ಅದಕ್ಕೆ ಸರ್, ನಾನು ನಾನು ನಾನು
ಏಕವಚನದಲ್ಲಿ ಮಾತಾಡಬೇಡ್ರಿ ದೊಡ್ಡವರು.
ನಿಮ್ ಪಾರ್ಟಿಗೆ
ಮಾತಾಡ ಯಾರು ಮಾತಾಡಿದ್ದು?
ಸರ್
ಹೊಸ್ತಲ್ಲಪ್ಪ, ಯಾಕೆ ತಲೆ ಕೆಡಿಸ್ಕೊಂತೀಯ?
ಅಲ್ಲ, ವಯಸ್ಸಿಗಾದ್ರೂ ಗೌರವ ಕೊಡ್ರಿ.
ಸರ್ ಅವ್ರು ಮುಗಿಸ್ ಬಿಡ್ತಾರ.
ರೇ, ಎಲ್ಲೆಲ್ಲೋ ಹೋಗ್ಬೇಡಿ, ನಾನು ಅತ್ಯಂತ ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ವಯಸ್ಸಿನಲ್ಲಿ ದೊಡ್ಡವರು, ಹಿರಿಯರು, ಅವ್ರಿಗೆಲ್ಲ ಹಿಂಗ್ ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಬೆಲ್ಲ ಸಾಹೇಬ್ರೆ, ನೀವು ಸುಮ್ನೆ ನೀವೆಲ್ಲ ಡೈವರ್ಷನ್ ಕೊಡಬೇಡಿ.
ಮಾನ್ಯ ಅಧ್ಯಕ್ಷರೇ,
ನಾನು ಅತ್ಯಂತ ಗೌರವಯುತವಾಗಿ ಗೌರವಯುತವಾಗಿ, ನೀವು ಸುಮ್ನೆ ಅಡ್ಡ ಬರಬೇಡಿ.
ಡೈವರ್ಷನ್ ಅಲ್ಲ, ನೀವು ಮಾತಾಡಿದ್ ಹೇಳ್ತೀವಿ. ಅಲ್ಲಲ್ಲ, ಅವ್ರಿಗೆ
ಸರ್ಕಾರ
ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಯಾರಿಗೆ ಹಿರಿಯರಿಗೆ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬೇಕು.
ಸರ್ಕಾರ
ಕುತ್ಕೊಳ್ರಿ, ಸುಮ್ಮನೆ ಎಲ್ಲದಕ್ಕೂ
aragajnanendra ಸಾಹೇಬ್ರಿಗೂ ಕೇಳ್ತೀನಿ,
ಸರ್ಕಾರ
ಹೇಳ್ಬೇಡ್ರಿ.
ಚಿನ್ನುವರ್ಗೂ ಕೇಳ್ತೀನಿ, ಸುಪಾರಿ ಅಂದ್ರೆ ಏನು?
ಅಡಿಕೆ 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 ಅಣ್ಣ, ಅಡಿಕೆ
ತೆಗೆದು ಹಾಕಿದಾವಿ ಅದ ಆ ಶಬ್ದ. ಮಾನ್ಯ ಸಚಿವ್ರ, ಈಗಾಗಲೇ
ನಾನು ಆಮೇಲೆ ಹೇಳ್ತೀನಿ,
ಸುಪಾರಿ ಅಂದ್ರೆ ಏನು?
ಅಡಿಕೆ
ನಾನೇ ಬಂದು ಹೇಳ್ತೀನಿ, ಕೂತ್ಕೋ ನಿಮಿಷ.
ಏ ಕೇಳಿ ಸರ್, ಅದೇನು ಅಂತ.
ಸುಪಾರಿ ಶಬ್ದವನ್ನ ತೆಗೆದು
ಇಲ್ಲ, ಒಂದ್ ನಿಮಿಷ.
ಯಾವ್ದು ಬಾಂಬೆ ಭಾಷೆ?
ಹಾಕಿದವಿ
ನಾನೇ ಬಂದು ಹೇಳ್ತೀನಿ,
ಯಾವ್ದು
ಕಡತದಿಂದ.
ಕೂತ್ಕೊಳ್ಳೋಣ.
ದಯಮಾಡಿ ಕುತ್ಕೊಳ್ರಿ.
ಯಾವ್ದು ಬಾಂಬೆ ಭಾಷೆ ಇದು? ಯಾವ್ದು? What is this?
ಕಡತದಿಂದ ತೆಗೆದು
ನಾನೇ ಬಂದು ಹೇಳ್ತೀನಿ,
ಏನ್ ನಡೀತಾ ಇದೆ ಹೌಸಲ್ಲಿ?
ಹಾಕಲಾಗಿದೆ, ಕುತ್ಕೊಳ್ರಿ.
ಏನಿಲ್ಲ,
ತಾವ್ ಎರಡು ನಿಮಿಷದಲ್ಲಿ ಮಾತಾಡಿ
ಏನ್ ನಡೀತಾ ಇದೆ ಹೌಸಲ್ಲಿ?
ಈ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕುತ್ಕೊಳ್ರಿ.
ಏನ್ ನಡೀತಾ ಇದೆ ಹೌಸಲ್ಲಿ?
ಇಲ್ಲ, ಇದಕ್ಕೂ ಕ್ಲಾರಿಫಿಕೇಶನ್
ಏನ್
ಕುತ್ಕೊಳ್ರಿ.
ಒಂದ್ ನಿಮಿಷ ಸರ್, ಒಂದ್
ಮಾನ್ಯ ಅಧ್ಯಕ್ಷರೇ,
ಏನೆಲ್ಲ ಇದು ನಾನ್ಸೆನ್ಸ್ ಇದು?
ಸಭಾ ಅಧ್ಯಕ್ಷರೇ, ಇಲ್ಲ ಇಲ್ಲ, ಒಂದ್ ನಿಮಿಷ
ಏನ್ ಬೇಕಾ ಹೇಳ್ಬೋದಾ? ನಾನು ಸುಪ್ಪ ಆಮೇಲೆ ಸಾರಿ ಕೇಳೋದು.
ಅಡಿಕೆ
ಸುಪಾರಿ ಸಪಾರಿ, ಏ ಸತೀಶಣ್ಣ, ಏನ್ ಸುಪಾರಿ ಅಂದ್ರೆ ಏನು?
ನಾನೇ ನಾನೇ ಹೇಳ್ತೀನಿ,
ಸುರೇಶ್ ಅಣ್ಣ, ಒಂದ್ ನಿಮಿಷ.
ತಾವಿಬ್ರು
ಅಡ್ಗೆ ಅಡ್ಗೆ ಅಂದ್ರೆ
ಇಲ್ಲ
ಕುತ್ಕೊಳ್ರಿ, ಮುಗಿಸ್ಬಿಡೋಣ ಈಗ ಅದನ್ನ.
ಏನು? ಅಡ್ಗೆ ಅಂತ ಯಾಕೆ ಹೇಳ್ತಾರೆ?
ಎರಡು ನಿಮಿಷ
ಎಲಡಿಕೆ
ನಾನೇ ಹೇಳ್ತೀನಿ.
ಅಧ್ಯಕ್ಷರೇ,
ಮಾತಾಡಿದ ತಕ್ಷಣ
ವಿಳ್ಳೆ ವಿಳ್ಳೆ ಕೊಡೋದು ಅಂತ.
ಈ ಆತ್ಮಹತ್ಯೆ ಪ್ರಕರಣ ಸುಪಾರಿ ಅಂತ ಹೇಳಿದ್ರೆ ಇವರು, ಮತ್ತೆ ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಪ್ರಕರಣ ಏನು?
ಸರ್ ಹೇಳಿದವ್ ಹೇಳಿದವ್ರಿ ಅದನ್ನ ತೆಗೆದ
ಅದನ್ನು ಸುಪಾರಿ ಕೊಟ್ಟಿದ್ರ ನೀವು?
ಆಯ್ತು, ಕುತ್ಕೊಳ್ರಿ. ಏ ಈ ಮನುಷ್ಯ ಎಲ್ಲಿ
What is this? ಈಗ ಇಲ್ಲ ಅಧ್ಯಕ್ಷರ, ಸ್ಪಷ್ಟೀಕರಣ ಕೊಡ್ಲಿ ಅವರು.
ಅಲ್ಲಲ್ಲ,
ಈ ಆತ್ಮಹತ್ಯೆ ಪ್ರಕರಣಕ್ಕೆ ಆ ಆತ್ಮಹತ್ಯೆ ಪ್ರಕರಣಕ್ಕೆ ಎರಡು ಸುಪಾರಿನಾ?
ಆಯ್ತು, ಮುಗಿಸಿ ಮುಗಿದಿದೆ.
ಅವಾಗೇನದು ಏನು ಇದಕ್ಕೆ ಏನಾದ್ರು ಮಾತಿಗೆ ಗೌರವ ಇದೆಯಾ ಇಲ್ಲ?
ಅಧ್ಯಕ್ಷರೇ, ಸುಪಾರಿ ಅಂದ್ರೆ ಸರ್ ಸರ್ ತಾವು ಮಾತಾಡಿ
ಅಧ್ಯಕ್ಷರೇ, ಅಧ್ಯಕ್ಷ,
ಏ ಸತೀಶಣ್ಣ,
ಎರಡು ನಿಮಿಷ ಲಾ ಮಿನಿಸ್ಟರ್ ಮಾತಾಡ್ತಾ ಇದ್ದಾರೆ.
ಈಗ
ಈ ಆತ್ಮಹತ್ಯೆ ಶಿವಮೊಗ್ಗ ಆತ್ಮಹತ್ಯೆ ಪ್ರಕರಣ ಸುಪಾರಿ ಅಂದ್ರೆ ಸಂತೋಷ್ ಪಾಟೀಲ್ ಅವರ ಪ್ರಕರಣ ಏನು?
ತಾವು ಕೂತ್ಕೊಳ್ರಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ. ತಾವು ಕುತ್ಕೊಳ್ಳಿ ಸರ್.
ಏನು ಹೇಳಿ ದಯವಿಟ್ಟು ಬೆಳಕು
ಮಾನ್ಯ ಸಚಿವ್ರ, ತಾವು
ಅಧ್ಯಕ್ಷರೇ
ಅಧ್ಯಕ್ಷರೇ
ಕುತ್ಕೊಳ್ರಿ, ಲಾ ಮಿನಿಸ್ಟರ್ ಎದ್ದು ನಿಂತಾರ, ತಾವು ಕುತ್ಕೊಳ್ರಿ.
ಅಧ್ಯಕ್ಷರೇ ಅಧ್ಯಕ್ಷರೇ, ಈ ಸುಪಾರಿ ವಿಷಯ, ಸುಪಾರಿ ಶಬ್ದದ ಬಗ್ಗೆ ಅದು ಪಾರ್ಲಿಮೆಂಟರಿ ಶಬ್ದ ಹೌದು ಅಲ್ಲೋ? ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಎಲೆ ಅಡಿಕೆ ಹೆಂಗ್ ಕೊಟ್ರು
ಸುಪಾರಿ ಸುಪಾರಿ ಅಂದ್ರೆ ಅದು ಒಬ್ಬರನ್ನ ಕೊಲೆ ಮಾಡಿಸೋದಕ್ಕೆ ಕೊಡ್ತಕ್ಕಂತ ಒಂದು ಕಾಂಟ್ರಾಕ್ಟ್ ಅದಕ್ಕೆ ಉಪಯೋಗ ಮಾಡ್ತಾರೆ.
Exactly. ಅದೇ ಸರ್ಕಾರ ಮಾಡಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಒಂದು ಸರ್ಕಾರಕ್ಕೆ ಒಂದು ಸರ್ಕಾರಕ್ಕೆ ಆ ರೀತಿ ಶಬ್ದ ಪ್ರಯೋಗ ಮಾಡೋದು ಗೌರವಯುತ ಅಲ್ಲ, ಅದು ಪಾರ್ಲಿಮೆಂಟರಿನೂ ಅಲ್ಲ. ಈ ರೀತಿ ಆ ಶಬ್ದ ಉಪಯೋಗ ಮಾಡಿದ್ದನ್ನ ತಾವು
ಗೊತ್ತಿದೆ ನಂಗೆ ಹೇಗ್ ಮಾತಾಡ್ಬೇಕು ಅಂತ.
ಅಂತ ತಮ್ಮಲ್ಲಿ ಅರಿಕೆ ಮಾಡಿ
ತೆಗೆದು ಹಾಕ್ಸಿದ್ರು.
ದೊಡ್ಡವ್ರು ನಿಂತಿದ್ದಾರೆ.
ಇನ್ಸ್ಟ್ರಕ್ಷನ್ ಕೊಟ್ಬಿಡಿ.
ಇಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ದೊಡ್ಡವ್ರು ನಿಂತಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಅರ್ಥ ಆಯ್ತು ಅವ್ರು ಹೇಳಿದ್ದು, ದಯವಿಟ್ಟು ತೆಗ್ದಾಕಿ ಅದನ್ನ.
ಮಾನ್ಯ ಅಧ್ಯಕ್ಷರೇ, ನಾನು ಸನ್ಮಾನ್ಯ ಪಾಟೀಲ್ ಅವರು ಹೇಳಿದ್ದನ್ನ ಮಾತನ್ನ ಕೇಳಿಸ್ಕೊಂಡಿದ್ದೇನೆ.
ಮುಗಿಸ್ರಿ.
ಯಾರು ಮಂತ್ರಿ ನಾಗೇಂದ್ರ ಇದ್ದಾರೆ, ಸರ್ಕಾರದ ಒಂದು ಅವಿಭಾಜ್ಯ ಅಂಗ ಹೌದೋ ಅಲ್ವೋ? ಅವ್ರು ಹೇಳಿರುವಂತ ಸಂಗತಿ ಕಾರಣಕ್ಕೋಸ್ಕರ ತಾನೇ ನಡೆದಿರುವಂತ ಒಂದು ಆತ್ಮಹತ್ಯೆ ಹಗರಣ, ಅದಕ್ಕೋಸ್ಕರ ಹೇಳಿದೆ ಸರ್ಕಾರ ಸುಪಾರಿ ಕೊಟ್ಟಿದೆ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ಅಧ್ಯಕ್ಷರೇ,
ಸರ್ಕಾರ
ಅಧ್ಯಕ್ಷರೇ, ಈ ಪದ ಪ್ರಯೋಗ ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ. ಈಗ
ನಿಮಗೆ ನಾನೇನು ನಿಮಗೆ ಖುಷಿ ಆಗೋ ಮಾತಾಡ್ತಾ
ಮಾತಾಡ್ತಾರೆ ಮಾತಾಡಕ್ ಬಿಡಬೇಡಿ.
ಸರಿಯಾದ ಕ್ರಮ ಅಲ್ಲ.
ಮಾನ್ಯ ಅಧ್ಯಕ್ಷರೇ,
ಸುಪಾರಿ ಕೊಟ್ಟಿದ್ರು.
ಎರಡನೇದು ಎರಡನೇ ಸಂಗತಿ ಹೇಳ್ತೀನಿ ಕೇಳಿ.
ನಾವೇನಾದ್ರೂ ಹೇಳ್ಬಿಟ್ರೆ ನೀವು ಸಂತೋಷನ ಆತ್ಮಹತ್ಯೆ ಆದಾಗ ಸುಪಾರಿ ಕೊಟ್ಟಿದ್ರು ಅಂತ ಹೇಳ್ತಾರ?
ಎರಡನೇ ಸಂಗತಿನ ಹೇಳ್ತೀನಿ ಕೇಳಿ.
ದಿನ ಮೂರೊತ್ತು ಬರೀ ಇದನ್ನೇ ಮಾತಾಡಿ ಮಾತಾಡಿ
ಎರಡನೇ ಸಂಗತಿನ ಹೇಳ್ತೀನಿ ಕೇಳಿ.
ಅದನ್ನ ಅವ್ರು ಹೇಳ್ತಾರೆ, ನೀವು ಹೇಳಿದ್ದು ಸರಿಯಲ್ಲ.
ಎರಡನೇ ಸಂಗತಿ ಅಂತ ಹೇಳಿದ್ರೆ
ನೀವು ಹೇಳಿದ್ದು ಸರಿಯಲ್ಲ.
ನಾವಿದನ್ನ ದಲಿತ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ನೋವಾಗ್ಬಿಡುತ್ತೆ.
ಬರೀ ಅವ್ರ ಅವ್ರು ಮಾತಾಡಕ್ಕೆ ಅವಕಾಶ ಕೊಡ್ಬೇಡಿ.
ಸರ್ಕಾರದ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ನೋವಾಗ್ಬಿಡುತ್ತೆ.
ತೀರ್ಪನ್ನು ಕೊಡ್ತಾರೆ ಅದನ್ನ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ ಕೂಡಲೇ ಕಡತದಿಂದ ತೆಗೆಯೋದು ಅದು ಇದು ಅಲ್ಲ.
ಭ್ರಷ್ಟಾಚಾರ
ಅವರು ಬಾಯಿ ಅವಕಾಶ ಇಲ್ಲ.
ಈ ಸದನದಲ್ಲಿ ನೂರಾರು ಬಾರಿ ಈ ಶಬ್ದಗಳು ಉಪಯೋಗ ಆಗಿದೆ.
ನಾವೇನು ಮಾತಾಡೋದು ಬೇಡ.
ನಾವೆಲ್ಲ ಕೂತಿದ್ದೀವಿ ಸದನದಲ್ಲಿ. ಆಗಿದಾವ್ ತೆಗೆದು ನೋಡಿ ಹಿಂದಿನ ದಾಖಲಾತಿಯನ್ನು. ನೀವು ಹೇಳಿದ ಕೂಡಲೇ ಅವ್ರು ಹೇಳಿದ ತಕ್ಷಣ ಸರ್ಕಾರಕ್ಕೆ ಆಗಲ್ಲ ಅಂತ ಕೂಡಲೇ ಆ ಶಬ್ದಗಳನ್ನ ತೆಗೆದುಹಾಕೋದಲ್ಲ.
ಈಗ ಅಧ್ಯಕ್ಷರೇ, Aragajnanendra ಸಾಹೇಬ್ರೆ,
ಆ, ಸರಿಯಾದ
ಅದಾದ್ಮೇಲೂ ಹೇಳ್ತಾರಂದ್ರೆ
aragajnanendra ಸಾಹೇಬ್ರೆ,
ಹೌದ್ರಿ. ಇಲ್ಲಿ ಇಲ್ಲಿ ದಾಖಲೆ ಆದ ಶಬ್ದಗಳು
ಈ ಒಂದು ಚರ್ಚೆ ಮಾಡ್ತಾ ಇದ್ರಲ್ಲ,
ಪದ ಪದೇ ಅದೇ ಮಾತಾಡಿದ್ರೆ
ಇಲ್ಲಿ ದಾಖಲೆ ಆದ ಶಬ್ದಗಳು ನೀವು ಕೂಡ ಈ ಅನೇಕ ಬಳಕೆ ಬಳಕೆ ಆಗಿದೆ.
ಇದೊಂದು ವಿಚಾರಣೆ
ಹೇಳುವಂತ ರೀತಿ
ಅದಕ್ಕೆ ನಿಮ್ಗೆ ಹಂಚಿಕೆ ಹೇಳಾಗಿದೆಯಲ್ಲ.
ಇದು ಹಗರಣಗಳ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗತ್ತೆ, ನಿಮಗೆ ನೋವಾಗತ್ತೆ. ನಾನೇನ್ ಮಾಡ್ಲಿ?
ಅಧ್ಯಕ್ಷರೇ,
ಇದು ಲಂಚಗೆಟ್ಟ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗ್ಬಿಡುತ್ತೆ.
ಕೂಡ್ಸಿ ಅವರಿಗೆ ಯಾಕೆ ಆ ಪೀಠಕ್ಕೆ ಅಗೌರವ ತರೋದು?
ಯಾಕೆ ಈ ಪದ ಪ್ರಯೋಗ ನೋವಿನಿಂದ ನಾನು ಈ ಪದ ಪ್ರಯೋಗ ಮಾಡ್ತಾ ಇದ್ದೇನೆ.
ಒಬ್ಬ ಸದಸ್ಯರು ಸರ್ಕಾರದ ಮೇಲೆ ಆಪಾದನೆ ಮಾಡ್ಲಿಕ್ಕೆ
ನಾನು ನೋವಿನಿಂದ ಈ ಪದ ಪ್ರಯೋಗಗಳನ್ನು ಮಾಡ್ತಾ ಇದ್ದೇನೆ.
ರೆಕಾರ್ಡ್ ಪ್ರೊಡ್ಯೂಸ್ ಮಾಡ್ಲಿ, ಸರ್ಕಾರ ಕೊಟ್ಟಿದ್ದಾರೆ ಅಂತ.
ಅತ್ಯಂತ ಬಡ ಕುಟುಂಬದಲ್ಲಿರುವಂತ ಒಂದು ಕುಟುಂಬದ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡ್ತಾರೆ ಅಂತ ನೋಡಿದ್ರೆ ಒಬ್ರು ಚರ್ಚೆ ಮಾಡ್ಲಿಲ್ಲ.
ಅಲ್ಲ, ಅದ್ರ ಬಗ್ಗೆನೇ ಅದ್ರ ಬಗ್ಗೆನೇ ಮಾತಾಡಿದಾರೆ.
ಒಬ್ರು ಚರ್ಚೆ ಮಾಡ್ಲಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಆ ಕುಟುಂಬ ವರ್ಗಕ್ಕೆ ನ್ಯಾಯ ಸಿಗಬೇಕು ಅಂತ ಆದ್ರೆ ಮುಗಿಸ್ತೀನಿ.
ಈಗ ಉತ್ತರ ಕೊಡುವಾಗ ಹೇಳ್ತಾರೆ. ತಾವು ಈಗ ಮುಗಿಸ್ಬಿಡ್ರಿ, ಕುತ್ಕೊಳ್ಳಿ. ತಾವು ಮುಗಿಸಿದಿರಿ.
ನೀವು- ನೀವ್ ಹೇಳಿದ ತಕ್ಷಣ ಶುರು ಮಾಡಬೇಕು, ನೀವ್ ಹೇಳಿದ ತಕ್ಷಣ ಮುಗಿಸ್ಬಿಡ್ಬೇಕು.
ಸಿಕ್ಸ್ಟಿ ನೈನ್ ಕೆಳಗಡೆ ತಂದಂತ
ಮಾನ್ಯ ಅಧ್ಯಕ್ಷರೇ.